ಸರ್ಕಾರಿ ಜಾಗವನ್ನ BDA acquire ಮಾಡಿ 87ನೇ ಇಸ್ವಿಗೆ ಮುಗಿದು ಹೋಗಿದ್ದಂಥ ಜಾಗ 23 ವರ್ಷದ ನಂತರ ಡಿನೋಟಿಫೈ ಮಾಡಿಸ್ಕೊಂಡಿದ್ದೀರಲ್ಲ ತಾವು, ಇದು ಬಹಳ ಕ್ರಮವಾದಂತಹ ಕೆಲಸನ. ಯಾರು ರಾಮಸ್ವಾಮಿ? ಎಲ್ಲಿಂದ ತಗೊಂಡ್ ಬಂದ್ರಿ ಈ ಬೇನಾಮಿ ರಾಮಸ್ವಾಮಿ? ಯಾಕೆ ಅಂದ್ರೆ ನೀವು ಮೂಲ ವಾರಸುದಾರರಿಂದ ಆಗ್ಲೇ ಕ್ರಯ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಈಗ ಮೂಲ ವಾರಸುದಾರರು ನಿಮ್ಗೆ ಅರ್ಜಿನೇ ಕೊಟ್ಟಿಲ್ಲ. ಎಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅಕ್ರಮಗಳನ್ನ ಮಾಡಿ ಇವತ್ತು ಆಡುವಂತ ಮಾತುಗಳು ನೋಡಿದ್ರೆ ಏನು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಬಿಡ್ಬೇಕು, ಸರ್ಕಾರ ವಜಾ ಮಾಡಬೇಕು. ಒಟ್ಟಾರೆ ಇವರ ಉದ್ದೇಶ ಏನು ಅಂದ್ರೆ 20 ವರ್ಷದ ನಂತರ ಬಂದಿರತಕ್ಕಂತ ಸರ್ಕಾರವನ್ನ ಕಿತ್ತಾಕ್ಬೇಕು, ವಾಮ ಮಾರ್ಗ ಹುಡುಕಿ ಇಲ್ಲಿ BJP ಸರ್ಕಾರ ತರಬೇಕು, ಮತ್ತೆ ಇಂಥ ಡಿನೋಟಿಫಿಕೇಶನ್ಗಳನ್ನ ಮಾಡಬೇಕು. ಇವತ್ತು 100 ಬಾರಿ ಹೇಳಿದ್ರು ಕೂಡ ಸತ್ಯವನ್ನ ಜನರಿಗೆ ಮನವರಿಕೆ ಮಾಡೋದು ಕಷ್ಟದ ಕಾಲದಲ್ಲಿದ್ದೇವೆ. ಆದರೆ ಸುಳ್ಳನ್ನ 100 ಬಾರಿ ಹೇಳಿ ಅದನ್ನ ಸತ್ಯ ಮಾಡುವಂಥ ಸಂಗತಿಗಳನ್ನು ನಾವು ನೋಡ್ತಾ ಇರೋದ್ರಿಂದ ಸತ್ಯವನ್ನ ಮತ್ತೊಮ್ಮೆ ಮನಗದೊಮ್ಮೆ ಪುನರುಚ್ಚಾರ ಮಾಡುವ ಅವಶ್ಯಕತೆ ಇರೋದ್ರಿಂದ ಅವರಿಬ್ಬರು ಹಿರಿಯರು ಹೇಳಿದ್ದನ್ನು ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇನೆ. ಲೊಟ್ಟೆಗೊಲ್ಲಹಳ್ಳಿ ಬೆಂಗಳೂರು ಉತ್ತರ ತಾಲೂಕಿಗೆ ಸೇರಿದೆ. ಇಲ್ಲಿ ತಮಗೆ ಪ್ರಾದೇಶಿಕವಾಗಿ ಭೌಗೋಳಿಕವಾಗಿ ಹೇಳೋದಾದರೆ RMV ಬಡಾವಣೆ, RMV second stage, Dollars colony ಇದೇ ಜಾಗದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸ್ವಲ್ಪ ಪ್ರದೇಶ RMV ಬಡಾವಣೆಯಿಂದನೂ ಕೂಡ ದಾಟಿ ರಿಂಗ್ ರೋಡ್ಗೂ ಕೂಡ ಲೊಟ್ಟೆಗೊಲ್ಲಹಳ್ಳಿ ಸೇರಿಕೊಂಡಿದೆ. ರಿಂಗ್ ರೋಡು ಕೂಡ ಇದೇ ಲೊಟ್ಟೆಗೊಲ್ಲಹಳ್ಳಿ ಸರ್ವೆ ನಂಬರಲ್ಲಿ ನಿರ್ಮಾಣ ಆಗಿದೆ. ಈಗ ಪ್ರಶ್ನೆ ಇರ್ತಕ್ಕಂಥದ್ದು ಲೊಟ್ಟೆಗೊಲ್ಲಹಳ್ಳಿ ಸರ್ವೆ ನಂಬರ್ 10/1, 10/11, F1 ಈ ಪ್ರದೇಶದಲ್ಲಿ ಮಾನ್ಯ ಗೃಹ ಸಚಿವರು ಹೇಳಿದಾಗೆ 1977ನೇ ಇಸ್ವಿಯಲ್ಲಿ BDAನವರು ಇದನ್ನು ಪ್ರಾಥಮಿಕ ಅಧಿಸೂಚನೆ ಮಾಡಿದ್ದಾರೆ, ಈ ಜಾಗಗಳನ್ನು ಸರ್ಕಾರಕ್ಕೆ ಪಡೆದುಕೊಳ್ಳಿಕ್ಕೆ. 1987ನೇ ಇಸ್ವಿಯಲ್ಲಿ ಅಂತಿಮ ಅಧಿಸೂಚನೆಯನ್ನು ಮಾಡಿ ಈ ಜಾಗವನ್ನು BDAನವರು ಪಡ್ಕೊಂಡಿದ್ದಾರೆ. ಸೊ 1987ಕ್ಕೆ ಜಮೀನಿನ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದಿದೆ, ಜಮೀನು BDA ವಶ ಆಗಿದೆ. ತಮಗೆ ಗೊತ್ತಿರೋ ಹಾಗೆ ಆ ಟೈಮ್ನಲ್ಲಿ RMV ಬಡಾವಣೆ ನಿರ್ಮಾಣ ಆಗಿದೆ. ಅದಾದ ನಂತರ 96ನೇ ಇಸ್ವಿಯ ನಂತರ ರಿಂಗ್ ರೋಡ್ ನಿರ್ಮಾಣ ಆಗಿದೆ, JH ಪಟೇಲರು ಇದ್ದಾಗ. ಆಮೇಲೆ SM Krishna ಅವರು ಮುಖ್ಯಮಂತ್ರಿ ಆದಾಗ ರಿಂಗ್ ರೋಡ್ ಕಾಮಗಾರಿ ಬಹುತೇಕವಾಗಿ ಮುಗಿದಿದೆ. ತಮಗೆ ಗೊತ್ತಿರುವಂಥ ವಿಷಯಗಳು. ರಿಂಗ್ ರೋಡ್ಗೆ ಈ ಜಾಗ ಎಲ್ಲಿದೆ, ನಾವು ಮಾತಾಡ್ತಾ ಇರುವಂಥ ಜಾಗ ಇದು ಸರ್ವಿಸ್ ರೋಡ್ಗೆ ಆಗಿ ಇಟ್ಕೊಂಡಿದ್ದಂತಹ ಜಾಗ ರಿಂಗ್ ರೋಡ್ನಲ್ಲಿ. ಆದರೆ ಆ ಸರ್ವಿಸ್ ರೋಡು ಮಾಡೋದನ್ನು ಬಿಟ್ಟು ರಿಂಗ್ ರೋಡ್ ಫೇಸಿಂಗ್ ಇರ್ತಕ್ಕಂತಹ ಬಹಳ ಅತಿ ಕಮರ್ಷಿಯಲ್ ವ್ಯಾಲ್ಯೂ ಇರ್ತಕ್ಕಂಥದ್ದು. ತಮಗೆ ಗೊತ್ತಿದೆ, ರಿಂಗ್ ರೋಡ್ ಫೇಸಿಂಗ್ ಅಂತಂದ್ರೆ ಬಹಳ ಕಮರ್ಷಿಯಲ್ ವ್ಯಾಲ್ಯೂ ಇರ್ತಕ್ಕಂಥದ್ದು, ಮಾರ್ಕೆಟಲ್ಲಿ ಬಹಳ ಹೈ ವ್ಯಾಲ್ಯೂ ಇರ್ತಕ್ಕಂಥ ಪ್ರಾಪರ್ಟಿ ಇದು. ಶ್ರೀಮತಿ ಗುಳ್ಳಮ್ಮ, ದಿವಂಗತ ಗುಳ್ಳಮ್ಮ ಅನ್ನೋರ ಪ್ರಾಪರ್ಟಿ. ಆದರೆ ಇಲ್ಲಿ ಮೊದಲನೇ ಪ್ರಶ್ನೆ ಉದ್ಭವಿಸೋದು, 1987ನೇ ಇಸ್ವಿಗೆ ಇದು BDA final notification ಆದರೆ 2003ನೇ ಇಸ್ವಿಯಲ್ಲಿ ಇದನ್ನ ಮಾನ್ಯ R ಅಶೋಕ್ ಅವರು ಶುದ್ಧ ಕ್ರಯದ ಮುಖಾಂತರ ಕೊಂಡ್ಕೊಂಡಿದ್ದಾರೆ. ನಾನ್ ಕೇಳೋದು, 87ನೇ ಇಸ್ವಿಯಲ್ಲಿ ಅಕ್ವಿಸಿಷನ್ ಕಂಪ್ಲೀಟ್ ಆಗಿ ಗೌರ್ಮೆಂಟ್ ವಶಕ್ಕೆ, BDA ವಶಕ್ಕೆ ಬಂದಿರೋ ಜಮೀನನ್ನ ನೀವು ಹೇಗೆ ಶುದ್ಧ ಕ್ರಯ ಮಾಡಿ ಕೊಂಡ್ಕೊಂಡ್ರಿ? ನಾನು ಕಾನೂನು ಉಲ್ಲಂಘನೆ ಮಾಡಿ GPA ಮಾಡ್ಕೊಂಡಿರೋದನ್ನ ಕೇಳಿದ್ದೇನೆ, ಪರ್ಚೇಸ್ಗೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದನ್ನ ಕೇಳಿದ್ದೇನೆ. ಆದ್ರೆ ಇದು ಮೊದಲನೇ ಪ್ರಕರಣ ನನಗೆ ಗೊತ್ತಿರೋ ಹಾಗೆ ಅಕ್ವೈರ್ ಆಗೋಗಿರೋ ಲ್ಯಾಂಡನ್ನ ಶುದ್ಧ ಕ್ರಯ, ಅಬ್ಸಲ್ಯೂಟ್ ಸೇಲ್ ಡೀಡ್ ಮುಖಾಂತರ ಕೊಂಡ್ಕೊಂಡಿದ್ದಾರೆ 2003ನೇ ಇಸ್ವಿಯಲ್ಲಿ. ಹೇಗೆ ಇವರು ಸೇಲ್ ಡೀಡ್ ಮಾಡ್ಕೊಂಡ್ರು? BDA ಸ್ವತ್ತಿಗೆ ಯಾರೋ ಖಾಸಗಿ ವ್ಯಕ್ತಿಗಳಿಂದ ಇವರು ಹೇಗೆ ಸೇಲ್ ಡೀಡ್ ಮಾಡ್ಕೊಂಡ್ರು? ದಯವಿಟ್ಟು ಈ ಪ್ರಶ್ನೆಗೆ ಅವರು ಉತ್ತರ ಕೊಡಬೇಕು. ಗುಳ್ಳಮ್ಮನವರ ವಾರಸುದಾರರಿಂದ ಮಾಡ್ಕೊಂಡಿದ್ದಾರೆ. ಪ್ರಶ್ನೆ ಉದ್ಭವಿಸುತ್ತೆ, BDA ಹೆಸರಿನಲ್ಲಿ ಖಾತಾ ಇರೋವಾಗ ಗುಳ್ಳಮ್ಮನವರ ವಾರಸುದಾರರಿಂದ ನೀವೇನ್ ಕ್ರಯ ಮಾಡ್ಕೊಂಡ್ರಿ? ಇವ್ರಿಗೆ ಏನು ಹಕ್ಕಿತ್ತು? ಹಕ್ಕೇ ಇಲ್ಲದೆ ಇರೋರ್ ಕಡೆಯಿಂದ ನೀವು ಕ್ರಯ ಮಾಡ್ಕೊಂಡಿದ್ದು ಇದು ಅಕ್ರಮ ಅಲ್ಲವಾ? ಬರ್ತೇನೆ ರಾಮಸ್ವಾಮಿ, ಇನ್ನು ನನಗೂ ಯಾರು ರಾಮಸ್ವಾಮಿ ಅಂತ ಇನ್ನೂ ಗೊತ್ತಾಗಿಲ್ಲ, ನೀವೇನಾದ್ರೂ ಬೆಳಕು ಚೆಲ್ಲಬೇಕು. ಇದು ಒಂದು ಹಂತ ಹೇಳ್ತೇನೆ, ಆ ಪ್ರಶ್ನೆಗೆ ನಾನು ಬರ್ತೇನೆ, ನೀವು ಬೆಳಕು ಚೆಲ್ಲಬೇಕು. ಇದು ಮೊದಲನೇ ಪಾಯಿಂಟು. BDAಗೆ ಅಕ್ವೈರ್ ಆಗಿರೋ ಜಾಗವನ್ನ ನೀವು ಹೇಗೆ ಶುದ್ಧ ಕ್ರಯದ ಮುಖಾಂತರ ಖರೀದಿ ಮಾಡಿದ್ರಿ? ನಾನು ಏನ್ ಕೇಳ್ತಾ ಇದ್ದೇನೆ ಅನ್ನೋದು ತಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ. ನಾಳೆ ಡಿನೋಟಿಫೈ ಮಾಡಿಸೋಣ ಅಂತ ಇವತ್ತು GPA ಮಾಡ್ಕೋಬಹುದು, ಆದ್ರೆ BDAಗೆ ಅಕ್ವೈರ್ ಆಗಿರೋದನ್ನ ನೀವು ಸೇಲ್ ಡೀಡ್ ಮುಖಾಂತರ ಪರ್ಚೇಸ್ ಮಾಡೋದಕ್ಕೆ ಆಗುತ್ತಾ? ನನಗಂತೂ ಇದು ಆಶ್ಚರ್ಯಕರ ಪ್ರಶ್ನೆ ಆಗಿದೆ. ನನ್ನ ಅನುಭವದಲ್ಲಿ ಹೇಳೋದಾದ್ರೆ ಸೇಲ್ ಡೀಡ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅದೇ ಅಕ್ರಮ. ಯಾರಾದರೂ ಕಾನೂನು ತಜ್ಞರು ಹೇಳಿದ್ರೆ ಅವರು ನನ್ನನ್ನು ತಿದ್ದುಪಡಿ ಮಾಡಬಹುದು. ಎರಡನೇ ವಿಷಯ ಬರುತ್ತೆ, ಯಾವಾಗ ಅಂದ್ರೆ ಮಾನ್ಯ BJP ಸರ್ಕಾರದಲ್ಲಿ ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಒಬ್ಬರು ರಾಮಸ್ವಾಮಿ ಬಿನ್ ವೆಂಕಟಪ್ಪ ಅನ್ನೋರು ಒಂದು ಅರ್ಜಿ ಕೊಡ್ತಾರೆ ಮಾನ್ಯ ಯಡಿಯೂರಪ್ಪನವರಿಗೆ, ನಮ್ಮ ಒಟ್ಟು ಕುಟುಂಬದ ಆಸ್ತಿಯನ್ನ ತಾವು ಡಿನೋಟಿಫಿಕೇಶನ್ ಮಾಡಿ ಕೊಡಬೇಕು ಅಂತ ಕೊಡ್ತಾರೆ. ಇದರ ಮೇಲೆ ನವೆಂಬರ್ 18ನೇ ತಾರೀಕು 2009 ಮಾನ್ಯ ಯಡಿಯೂರಪ್ಪನವರು ಬರೀತಾರೆ, BDA commissioner ಕೂಡಲೇ ಕಡತದಲ್ಲಿ ಮಂಡಿಸಿ ಅಂತ ಬರೀತಾರೆ. ಯಾವ ತಾರೀಕಿಗೆ? 18ನೇ ತಾರೀಕು ನವೆಂಬರ್ ತಿಂಗಳು 2009ನೇ ವರ್ಷ. ಇವರು ಕೊಟ್ಟಿದ್ದು ನವೆಂಬರ್ ತಿಂಗಳಲ್ಲಿ. ನವೆಂಬರ್ ಕಳೆದು ಡಿಸೆಂಬರ್ 31ನೇ ತಾರೀಕಿಗೆ ಒಂದು ತಿಂಗಳು 12ನೇ ದಿನದ ಒಂದು ತಿಂಗಳು 12 ದಿನದಲ್ಲಿ ಜಾಗ ನೋಟಿಫೈ ಆಗುತ್ತೆ. ರಿಪೀಟ್ ಮಾಡಬೇಕಾ ಅಥವಾ ತಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ನವೆಂಬರ್ 18, 2009 ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಮಾನ್ಯ ಯಡಿಯೂರಪ್ಪನವರು ಬರೀತಾರೆ. 31ನೇ ತಾರೀಕು ಡಿಸೆಂಬರ್ ಡಿನೋಟಿಫೈ ಆಗೋಗುತ್ತೆ. ಡಿನೋಟಿಫಿಕೇಶನ್ ಮಾಡಿರೋದು ಇಲ್ಲಿದೆ, ವಿಡ್ರಾನ್ ಅಂತ. ಈ ಡಿನೋಟಿಫಿಕೇಶನ್ ಬಗ್ಗೆ ತಾವು ಏನ್ ಹೇಳ್ತೀರಿ ಮಾನ್ಯ ವಿರೋಧ ಪಕ್ಷದ ನಾಯಕರು? ಸರ್ಕಾರಿ ಜಾಗವನ್ನ BDA acquire ಮಾಡಿ 87ನೇ ಇಸುವಿಗೆ ಮುಗಿದು ಹೋಗಿದ್ದಂತ ಜಾಗ 23 ವರ್ಷದ ನಂತರ ಡಿನೋಟಿಫೈ ಮಾಡಿಸ್ಕೊಂಡಿದ್ದೀರಲ್ಲ ತಾವು, ಇದು ಬಹಳ ಕ್ರಮವಾದಂತಹ ಕೆಲಸನ, ನ್ಯಾಯಬದ್ಧವಾದಂತಹ ಕೆಲಸನ? ಇದು ಅಕ್ರಮ ಹೌದಾ ಅಲ್ವಾ ಉತ್ತರ ಕೊಡಿ. ಇದು ಕಾನೂನು ಬಾಹಿರ ಡಿನೋಟಿಫಿಕೇಶನ್ ಹೌದಾ ಅಲ್ಲವಾ ಉತ್ತರ ಕೊಡಿ. ಮೂರನೇ ಪ್ರಶ್ನೆ, ಇಲ್ಲಿ ಅರ್ಜಿ ಕೊಟ್ಟವರು ರಾಮಸ್ವಾಮಿ ಅಂತ, ಬಿನ್ ವೆಂಕಟಪ್ಪ ಅಂತ. ನಾನು ಈ ಶುದ್ಧ ಕ್ರಯ ಪತ್ರ ತೆಗೆದು ನೋಡಿದೆ, ಇದರಲ್ಲಿ ಗುಳ್ಳಮ್ಮನವರ ವಾರಸುದಾರರು ಯಾರು ಅಂತ. ಗುಳ್ಳಮ್ಮನವರ ವಾರಸುದಾರರು ಒಬ್ಬರು G Shamanna, G Muniraju, G Govindappa, G Kantharaju, G Subramani. ಆದ್ರೆ ಎಲ್ಲೂ ಕೂಡ ರಾಮಸ್ವಾಮಿ ಅನ್ನೋರಾಗ್ಲಿ ವೆಂಕಟಪ್ಪ ಅನ್ನೋರಾಗ್ಲಿ ಗುಳ್ಳಮ್ಮನವ್ರಿಗೆ ನನಗೆ ಏನ್ ಸಂಬಂಧ ಅಂತ ಇಲ್ಲಿವರೆಗೂ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಇದು ಮತ್ತೊಬ್ಬ ದಾರಿಯಲ್ಲಿ ಹೋಗುವ ದಾಸಯ್ಯ ರಾಮಸ್ವಾಮಿ ಅಂತ ನನಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸೊ ಯಾರೋ ದಾರಿಯಲ್ಲಿ ಹೋಗೋ ದಾಸಯ್ಯ ರಾಮಸ್ವಾಮಿ ಅವ್ರ ಕೈಲಿ ಅರ್ಜಿ ತಗೋತೀರಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಮೀನನ್ನ ಅಕ್ವೈರ್ ಆಗೋಗಿರೋದನ್ನ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ಆದೇಶ ಮಾಡ್ತೀರಿ. ಯಾರು ರಾಮಸ್ವಾಮಿ? ಎಲ್ಲಿಂದ ತಗೊಂಡ್ ಬಂದ್ರಿ ಈ ಬೇನಾಮಿ ರಾಮಸ್ವಾಮಿ? ಯಾಕೆ ಅಂದ್ರೆ ನೀವು ಮೂಲ ವಾರಸುದಾರರಿಂದ ಆಗ್ಲೇ ಕ್ರಯ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಈಗ ಮೂಲ ವಾರಸುದಾರರು ನಿಮ್ಗೆ ಅರ್ಜಿನೇ ಕೊಟ್ಟಿಲ್ಲ. ಡಿನೋಟಿಫಿಕೇಶನ್ಗೆ ಮೂಲ ವಾರಸುದಾರರು ಅರ್ಜಿನೇ ಕೊಟ್ಟಿಲ್ಲ.
ಆದ್ರೆ ಅವರ ಹೆಸರಿನಲ್ಲಿ ಯಾರೋ ಬೇನಾಮಿ ರಾಮಸ್ವಾಮಿಯನ್ನ ಸೃಷ್ಟಿ ಮಾಡಿರೋದು, ಇದು ಕ್ರಮನ ಅಕ್ರಮನ? ದಯವಿಟ್ಟು ಉತ್ತರ ಕೊಡಿ. ಕೊನೆಗೆ ಡಿನೋಟಿಫಿಕೇಶನ್ ಆಗುತ್ತೆ ಮುನಿಸ್ವಾಮಪ್ಪ ಬಿನ್ ದೊಡ್ಡ ಪಿಳ್ಳಪ್ಪ ಅನ್ನೋರಿಗೆ. ಈಗ ನೀವೇ ಉತ್ತರ ಕೊಡಬೇಕು ನನ್ಗೆ, ಯಾರು ಈ ಮುನಿಸ್ವಾಮಪ್ಪ ಬಿನ್ ದೊಡ್ಡ ಪಿಳ್ಳಪ್ಪ? ನಾನು ಶುದ್ಧ ಕ್ರಯ ಪತ್ರದಲ್ಲೂ ನೋಡಿದೆ, ನನಗೂ ಇನ್ನೂ ಅರ್ಥ ಆಗಿಲ್ಲ ಯಾರು ದೊಡ್ಡ ಇದು ಮುನಿಸ್ವಾಮಪ್ಪ ಬಿನ್ನು ದೊಡ್ಡ ಪಿಳ್ಳಪ್ಪ ಅಂತ. ಅವ್ರ ಹೆಸರಿಗೆ ಕ್ರಯ ಆಗುತ್ತೆ, ಡಿನೋಟಿಫಿಕೇಶನ್ ಆಗುತ್ತೆ. ಆದ್ರೆ ಕೊನೆಗೆ ಖಾತೆ ಯಾರ ಹೆಸರಿಗಾಗುತ್ತೆ? ಮಾನ್ಯ ಆರ್ ಅಶೋಕ್ ಅವರಿಗೆ ಇದೆಲ್ಲಾನು ಕೂಡ ಬಂದು ಅವ್ರ ಹೆಸರಿಗೆ ಖಾತೆ ಆಗುತ್ತೆ. ಎಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅಕ್ರಮಗಳನ್ನ ಮಾಡಿ ಇವತ್ತು ಆಡುವಂತ ಮಾತುಗಳು ನೋಡಿದ್ರೆ ಏನು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಬಿಡ್ಬೇಕು, ಸರ್ಕಾರ ವಜಾ ಮಾಡಬೇಕು. ಒಟ್ಟಾರೆ ಇವರ ಉದ್ದೇಶ ಏನು ಅಂದ್ರೆ, ಏನಾದ್ರೂ ಮಾಡಿ ಕರ್ನಾಟಕದ ಜನ ಆಯ್ಕೆ ಮಾಡಿರುವಂತಹ 136 ಸೀಟು ಬಹುಮತದಿಂದ 20 ವರ್ಷದ ನಂತರ ಬಂದಿರತಕ್ಕಂತಹ ಸರ್ಕಾರವನ್ನ ಕಿತ್ತಾಕ್ಬೇಕು, ವಾಮ ಮಾರ್ಗ ಹುಡುಕಿ ಇಲ್ಲಿ BJP ಸರ್ಕಾರ ತರಬೇಕು, ಮತ್ತೆ ಇಂಥ ಡಿನೋಟಿಫಿಕೇಶನ್ಗಳನ್ನ ಮಾಡಬೇಕು. ಈ ಹಪಾಹಪಿಗೋಸ್ಕರ ಮಾಡಿದ್ದೀರಾ. ಕೊನೆಗೆ ಮಾನ್ಯ ಗೃಹ ಸಚಿವರು, ಕಾನೂನು ಸಚಿವರು ಹೇಳ್ದಾಗೆ ವಿಂಗ್ ಕಮಾಂಡರ್ ಅತ್ರಿ ಅನ್ನೋರು ಅವರು ನ್ಯಾಯಾಲಯಕ್ಕೆ ಹೋಗಿ ಪ್ರಶ್ನೆ ಮಾಡಿದಾಗ ಇದನ್ನ ನೀವು ಪೊಲೀಸವ್ರಿಗೆ ಡೈರೆಕ್ಷನ್ ಕೊಡಬೇಕು, ಇದನ್ನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಕಂಪ್ಲೇಂಟ್ ತಗೋಬೇಕು ಅಂತ ಕೊಡ್ತಾರೆ. ಅದರ ವಿರುದ್ಧ ಆವಾಗ ಆರ್ ಅಶೋಕ್ ಅವರು ಹೋಗಿ ಇದನ್ನ ರಿಟರ್ನ್ ಮಾಡಿಬಿಡ್ತಾರೆ, ರಿಟರ್ನ್ ಗಿಫ್ಟ್ ಅಂತ. ಅದ್ರ ಬಗ್ಗೆ ಮಾನ್ಯ ಕಾನೂನು ಸಚಿವರು ಹೇಳಿದ್ದಾರೆ, ಇದು ಜಾಗ ಸರ್ಕಾರದ್ದು, ಅಕ್ವೈರ್ ಆಗಿದ್ದಿದ್ದು, ಅದನ್ನ ನೀವು ಸರ್ಕಾರದ ಜಾಗನ ಸರ್ಕಾರಕ್ಕೆ ಗಿಫ್ಟ್ ಕೊಡುವಂತ ಔದಾರ್ಯವನ್ನ ತೋರಿಸಿದ್ರ ಪ್ರಶ್ನೆ ಅವ್ರು ಮಾಡಿದ್ದಾರೆ. ಆದ್ರೆ ಇದು ಹೈಕೋರ್ಟ್ ಅಲ್ಲಿ ಹೋಗಿ ವಿಂಗ್ ಕಮಾಂಡರ್ ಅತ್ರಿ ಅವರು ಪ್ರಶ್ನೆ ಮಾಡ್ತಾರೆ, ಇದನ್ನ ಒಂದು ಕ್ರಿಮಿನಲ್ ಕೇಸ್ ಆಗಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು, ತಾವು ಆಂಟಿ ಕರಪ್ಷನ್ ಬ್ಯೂರೋಗೆ ಡೈರೆಕ್ಷನ್ ಕೊಡಿ ಅಂತ ಕೇಳಿದಾಗ ಅದರ ವಿರುದ್ಧವಾಗಿ ಮಾನ್ಯ ಆರ್ ಅಶೋಕ್ ಅವರು ಕೋರ್ಟ್ಗೆ ಹೋಗಿ ವಾದ ಮಾಡಿದಾಗ ಕೋರ್ಟ್ನಲ್ಲಿ ಈಗಾಗಲೇ ಮಾನ್ಯ ಗೃಹ ಸಚಿವರು ತಮಗೆ ಓದಿ ಹೇಳಿದ ಹಾಗೆ ಅವರು ಜಾಗವನ್ನ ವಾಪಸ್ ಕೊಟ್ಟಿರೋದ್ರಿಂದ, ರಿಟರ್ನ್ ಮಾಡಿರೋದ್ರಿಂದ, ಆ ಜಾಗ BDAಗೆ ವಾಪಸ್ ಬಂದಿರೋದ್ರಿಂದ ಮುಂದಿನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡೈರೆಕ್ಷನ್ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡಂತಹ ಡಿವಿಷನ್ ಬೆಂಚ್ನವರ ತೀರ್ಪು ಇಲ್ಲಿದೆ. ಅದನ್ನು ಅವರು ಓದಿ ಹೇಳಿದ್ದಾರೆ. ಅಲ್ಲಿಗೆ ಜಾಗವನ್ನ ರಿಟರ್ನ್ ಮಾಡಿದ ಮೇಲೆ ಫರ್ದರ್ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ನಿಮ್ಮ ಕೇಸಲ್ಲಿ ನೀವೇ ಈ ತರ ಹೋಗಿ ಡೈರೆಕ್ಷನ್ ತಗೊಂಡು ಕ್ರಿಮಿನಲ್ ಕೇಸ್ ಬೇಕಾಗಿಲ್ಲ ಅಂತ ಹೇಳಿದವರು ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರ ಜಾಗವನ್ನ ವಾಪಸ್ ಕೊಟ್ಟರು ಕೂಡ ನೀವು ಅವ್ರ ಮೇಲೆ ಇಡಿ ಅವ್ರನ್ನ ತಗೊಂಡು ಬಂದ್ಬಿಡ್ತೀರಿ. ಇಡಿ ಏನ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಅದು BJP ಯ ಒಂದು ಅಂಗಸಂಸ್ಥೆ, ಅದು BJP ಯ which hunting dogs ಅವೆಲ್ಲಾನು ಕೂಡ ಅವನ್ನ ತಗೊಂಡು ಬಂದು ಬಿಡ್ತೀರಿ. ಅದು ವಾಪಸ್ ಕೊಟ್ಟರು ಕೂಡ ಇದು ತಪ್ಪಿನ ಸಾಕ್ಷಿ, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತೀರಿ. ಈಗ ಈ ನಡೆದಿರುವಂತ ಪ್ರಕರಣಗಳ ಹಿನ್ನೆಲೆಯಲ್ಲಿ ತಾವು ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ಮತ್ತು ಶಾಸಕರ ಸ್ಥಾನಕ್ಕೆ ತಾವು ರಾಜೀನಾಮೆ ಕೊಡ್ತೀರಾ? ಡಿನೋಟಿಫಿಕೇಶನ್ ಮಾಡಿಸಿದ್ದು ನಿಜ, BDA ಹೆಸರಿನಲ್ಲಿ ಇದ್ದಂತ ಜಾಗವನ್ನ ಶುದ್ಧ ಕ್ರಯ ಮಾಡಿಕೊಂಡೆ ಅಕ್ರಮ ನಿಜ, ಇದೆಲ್ಲ ಸಾಬೀತಾದ್ಮೇಲೆ ವಾಪಸ್ ಕೊಟ್ಟಿದ್ದು ನಿಜ, ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕಾಗಿಲ್ಲ ಅಂತ ತಾವು ಕೋರ್ಟ್ ಅಲ್ಲಿ ಡೈರೆಕ್ಷನ್ ತಗೊಂಡಿದ್ದು ನಿಜ. ಇಷ್ಟೆಲ್ಲ ಆಗಿರೋವಾಗ ತಾವೇ ಏನ್ ಹೇಳಿದ್ದೀರಿ ಇತ್ತೀಚೆಗೆ? ಇಲ್ಲ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತಪ್ಪು ಸಾಕ್ಷಿ ಆಗಿದೆ ಅಂತೇಳಿ ಅಂತ ಹೇಳಿದ್ರಲ್ಲ, ಅದೇ ತಾವು ಹೇಳಿದ ಮಾನದಂಡ ತಮ್ಮ ಮಾತನ್ನ ತಮಗೆ ಅನ್ವಯಿಸೋದಾದ್ರೆ ನೀವು ರಾಜೀನಾಮೆ ಕೊಟ್ಟು ಆ ನಂತರ ಕೇಳಿ, ವಿರೋಧ ಪಕ್ಷದ ಸ್ಥಾನಕ್ಕೆ ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಆಮೇಲೆ ತಾವು ನೈತಿಕವಾಗಿ ಮಾತಾಡೋದಕ್ಕೆ ತಮಗೂ ಕೂಡ ಹಕ್ಕು ಇರುತ್ತೆ. ನಾವು ಮಾಡಬಾರದನ್ನೆಲ್ಲ ಮಾಡಿ ಇನ್ನೊಬ್ಬರ ಬಗ್ಗೆ ನಾವು ಉಪದೇಶ ಮಾಡುವಂತಹದ್ದು ನಾವೇ ಇದನ್ನ ವಿಚಾರ ಮಾಡಬೇಕು. ಸುಮ್ಮನೆ ಇಲ್ಲ ಸಲ್ಲದೆ ಇರೋ ಕೇಸುಗಳನ್ನೆಲ್ಲ ಗೊಂದಲ ಸೃಷ್ಟಿ ಮಾಡಿ ಸಾರ್ವಜನಿಕರ ಗಮನದಲ್ಲಿ ಅಕ್ರಮ ಇಲ್ಲದೆ ಇರೋ ಕಡೆ ಅಕ್ರಮ ಅಂತ ಪ್ರತಿಪಾದಿಸ್ತಕ್ಕಂಥ ತಾವು ಇಲ್ಲಿ ಸರಣಿ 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 ಅಕ್ರಮಗಳನ್ನ ಮಾಡಿ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದಕ್ಕೆ ದಯವಿಟ್ಟು ಉತ್ತರ ಕೊಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.